ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮಾರನೇ ದಿವಸ ಸ್ನಾನ ಮುಗಿಸಿ ಬೇಗ ಸಿಂಹಾದ್ರಿ ಮನೆಯ ಕಡೆಗೆ ಬಂದಿದ್ಲು ಸಿರಿ. ಮೊದಲೇ ಮೊನ್ನೆಯಿಂದ ಅವಳ ಮನಸ್ಸಿಗೆ ತುಂಬ ನೋವಾಗಿತ್ತು. ಅದರಲ್ಲೂ ನಿನ್ನೆ ರಾತ್ರಿ ತನ್ನ ತಮ್ಮ ಅವಳನ್ನು ನಾಚಿಕೆ ಆಗಲ್ವಾ ಎಂದು ಕೇಳಿ ಇನ್ನಷ್ಟು ನೋಯಿಸಿದ್ದ. ಎಲ್ಲದರ ಜೊತೆಗೆ ಅವಳು ಊಟ ತಿಂಡಿ ಬಗ್ಗೆ ಮರ್ತೇ ಹೋಗಿದ್ಲು. ಯಾಕೋ ಏನೂ ತಿನ್ನುವ ಮನಸ್ಸಿಲ್ಲ, ಯಾರೊಂದಿಗೂ ಬೆರೆಯಲು ಆಗ್ತಿಲ್ಲ. ವಿಚಿತ್ರ ನೋವಿನಲ್ಲಿ ಸಿಂಹಾದ್ರಿ ಮನೆಯಲ್ಲಿರೋ ಪುಟ್ಟ ಕಂದಮ್ಮನ ಜೊತೆಗೆ ಒಂದಿಷ್ಟು ಸಮಯ ಕಳೆದರೆ ಮನಸ್ಸಿಗೆ ಖುಷಿ ಸಿಗಬಹುದೆಂದು ಆಲೋಚಿಸಿ ಅಂದು ಬೇಗ ಬಂದಿದ್ಲು. ಸಿಂಹಾದ್ರಿ ಮನೆಯಲ್ಲಿ ಇನ್ಯಾವುದೋ ಹಬ್ಬದ ವಾತಾವರಣವಿತ್ತು. ಮನೆ ಮುಂದಿದ್ದ ದೊಡ್ಡ ರಂಗೋಲಿ, ಗೇಟಿಗೆ ಮಾಡಿದ್ದ ಚೆಂಡುಹೂವಿನ ಅಲಂಕಾರ, ಬಾಗಿಲಿಗೆ ಹಾಕಿದ್ದ ತೋರಣ, ತುಳಸಿ ಕಟ್ಟೆಗೆ ಮಾಡಿದ್ದ ದೀಪ ಹಾಗೂ ಹೂವಿನ ಅಲಂಕಾರ ಎಲ್ಲವನ್ನೂ ನೋಡ್ತಾ ನಗುಮೊಗದಲ್ಲಿ ಒಳನಡೆದಳು. ಅವೆಲ್ಲವೂ ಅವಳಲ್ಲಿ ಹೊಸ ಚೈತನ್ಯ ತರಿಸಿತ್ತು. ಅದಲ್ಲದೆ ತನ್ನ ನೋವನ್ನು ಮರೆಮಾಚಿ ನಗುವ ಅಭ್ಯಾಸ ಆಗಿಂದಲೂ ಇತ್ತವಳಿಗೆ. ಆಕೆಗಾಗಿ ಅಜ್ಜಿ ಹಾಗೂ ವರ್ಷ ಇಬ್ರು ಕಾಯ್ತಿದ್ರು. ಏನಜ್ಜಿ, ಸಿರಿ ಇನ್ನೂ ಬಂದೇ ಇಲ್ಲ ಎಂದು ವರ್ಷ ಆತಂಕದಲ್ಲಿ ಕೇಳುವಾಗ, ಅದ್ಯಾಕೆ ಆರು ತಿಂಗಳಿಗೆ ಹುಟ್ಟಿದ ಮರ್ಕೋತಿಯಂತೆ ಆಡ್ತಿದ್ಯಾ? ಸಿರಿ ಇವತ್ತು ಬಂದೇ ಬರ್ತಾಳೆ. ಅವಳ ಮನಸ್ಸು ಅವಳ ಲಂಕಾಧಿಪತಿನ ನೋಡದೆ ಇರಲ್ವೇ? ಅದ್ಯಾವ ಸೀಮೆ ಲವ್ ಮ್ಯಾರೇಜ್ ನಿಂದು, ಒಳ್ಳೆ ಅಮಾವಾಸ್ಯೆಗೆ ಹುಟ್ಟಿದ ಅಮರಾವತಿ ಥರ ಆಡ್ತೀಯಾ ಎನ್ನುವಾಗಲೇ ಅಕ್ಕು ಬಂದ್ರು, ಅಕ್ಕು ಬಂದ್ರು, ಅಕ್ಕು ಬಂದ್ರು ಎನ್ನುವ ಗ್ರೀನ್ ಸಿಗ್ನಲ್ ಪುಟಾಣಿ ನೀಡಿದ್ಲು. ಅವಳ ಜೊತೆಗೆ ಒಳಗಡೆ ಬರುವ ಸಿರಿ, ಏನಜ್ಜಿ ಮನೇಲೇನಾದ್ರೂ ವಿಶೇಷನಾ? ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣ ಇದೆ, ನಂಗೊತ್ತಿರೋ ಹಾಗೆ ಇವತ್ತು ಯಾವ ಹಬ್ಬನೂ ಇಲ್ಲ ಅಲ್ವಾ ಎಂದು ಕೇಳಿದ್ಲು. ಹೌದು ಸಿರಿ, ಎಲ್ಲೂ ಯಾವ ಹಬ್ಬ ಇಲ್ಲ, ಇವತ್ತು ನಮ್ಮ ಮನೆಯಲ್ಲಿ ಗಣೇಶ ಹೋಮ ಮಾಡ್ತಿದ್ದಾರೆ ಎಂದು ಬಂದಿದ್ಲು ಪರಿ. ಯಾವಾಗಲೂ ಕುರ್ತಿ ಜೀನ್ಸ್ ಟಾಪ್ ಹಾಕಿ ಮಾಡ್ರನ್ ಆಗಿರ್ತಿದ್ದ ಹುಡುಗಿ ಲಂಗ ದಾವಣಿ ಹಾಕಿದ್ದು ನೋಡಿ, ಪರಿ ನೀವಿವತ್ತು ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ ಎಂದು ಪ್ರಶಂಸಿಸಿದ್ಲು ಸಿರಿ. Thanks ಸಿರಿ ಎಂದು ನಕ್ಕಳು ಪರಿ. ಹೆಣ್ಮಕ್ಳು ಶಾರ್ಟ್ ಟಾಪು, ಜೀನ್ಸು, ಮೊಣಗಾಲು ಕಾಣಿಸೋ ಮಿಡ್ಡಿ ಅಂತ ಏನೇ ಹಾಕಿದ್ರೂ ಈ ಸೀರೆ ಲಂಗ ದಾವಣಿ ಮುಂದೆ ಯಾವುದು ಬರಲ್ಲ. ಹುಡುಗರು ಬೀಳೋದೇ ಈ ಸೀರೆ ಲಂಗ ದಾವಣಿಗೆ ಎಂದು ಅಜ್ಜಿ ಗುಟ್ಟು ಹೇಳೋ ಹಾಗೆ ಮೂರು ಹೆಣ್ಮಕ್ಕಳನ್ನು ಕರೆದು ಮೆತ್ತಗೆ ಹೇಳಿ ಜೋರಾಗಿ ನಕ್ಕರು. ಅಜ್ಜಿ ಮಾತುಗಳು ಸಿರಿ ಮನಸ್ಸಿಗೂ ಮುದ ನೀಡಿತ್ತು. ಅಜ್ಜಿ ವರ್ಷ ಕಡೆ ನೋಡಿ ಸನ್ನೆ ಮಾಡಿದಾಗ, ಅಜ್ಜಿ ನೀವು ಹೀಗೆ ಮಾತಾಡಿಸ್ತಿದ್ರೆ ಹೋಮದ ಟೈಮ್ ಬಂದೇ ಬಿಡುತ್ತೆ. ಸಿರಿ ಅವರೇ ಹೋಮ ಅದು ಇದು ಅಂತ ಅಜ್ಜಿ ಏನೇನೋ ಹೇಳ್ತಿದ್ದಾರೆ, ನನಗೆ ಕೈ ಕಾಲೇ ಓಡ್ತಿಲ್ಲ. ಬರೀ ಪರಿ ಹೆಲ್ಪ್ ನನಗೆ ಸಾಕಾಗೋದಿಲ್ಲ. ಪುರೋಹಿತರು ಬರೋ ಹೊತ್ತಿಗೆ ಪೂಜೆಗೆ ತಯಾರು ಮಾಡ್ಕೋಬೇಕು, ಆಮೇಲೆ ಗಣೇಶನ ಪೂಜೆಗೆ ನೈವೇದ್ಯ ರೆಡಿ ಮಾಡಬೇಕು, ತುಂಬ ಕೆಲಸ ಬಾಕಿ ಇದೆ, ಪ್ಲೀಸ್ ನನಗೆ ಹೆಲ್ಪ್ ಮಾಡ್ತೀರಾ ಎಂದು ಕೇಳಿದ್ಲು. ಸರಿ ಎಂದು ತಲೆ ಆಡಿಸಿದ್ಲು ಸಿರಿ.
ಸರಿ ಹಾಗಾದ್ರೆ ಪರಿ, ನೀನು ಹೋಗಿ ಸಿರಿಗೆ ಹೊಸ ಬಟ್ಟೆ ಕೊಡು, ಹಾಕ್ಲಿ ಎಂದರು ಅಜ್ಜಿ. ಅಜ್ಜಿ ಪ್ಲಾನ್ ಪ್ರಕಾರ ಸಿರಿಗೆ ಅಜ್ಜಿ ಸೆಲೆಕ್ಟ್ ಮಾಡಿರೋ ಸೀರೆ ಉಡಿಸ್ಬೇಕಿತ್ತಲ್ವಾ, ಅದಕ್ಕೆ ಆ ಮಾತಿಗೆ ಅಜ್ಜಿ ಹೊಸ ಬಟ್ಟೆ ಯಾಕೆ, ನಾನೇನು ಹೋಮ ಕೂತ್ಕೊಳ್ಳೋದಿಲ್ಲ ಅಲ್ವಾ ಎಂದು ನಿರಾಕರಿಸಿದಳು ಸಿರಿ. ಆದ್ರೆ ಅಜ್ಜಿ ಬಿಡ್ಬೇಕಲ್ವಾ, ಹೋಮಕ್ಕೆ ಕೂತ್ಕೊಳ್ಳೋರಷ್ಟೇ ಹೊಸ ಬಟ್ಟೆ ಹಾಕ್ಬೇಕಾ? ನೀನು ಈ ಹಳೆ ಬಟ್ಟೆ ಹಾಕಿ ಹೋಮಕ್ಕೆ ಬೇಕಾದ ಕೆಲಸ ಮಾಡ್ಕೊಡ್ತೀಯಾ? ಮನೆಯಲ್ಲಿ ಕೆಲಸ ಮಾಡೋರಿಗೂ ಹೊಸ ಬಟ್ಟೆ ಕೊಟ್ಟಿದ್ದೀವಿ, ಅಂಟು ಮಂಟು ಇರಬಾರ್ದು ಅಂತ. ಹೋಗಿ ಬಟ್ಟೆ ಬದಲಾಯಿಸಿ ಹೋಮಕ್ಕೆ ಹೆಲ್ಪ್ ಮಾಡು, ಇಲ್ಲ ಇಲ್ಲಿಂದ ಹೋಗು, ಮತ್ತೆ ಈ ಅಜ್ಜಿ ಹತ್ರ ಯಾವತ್ತೂ ಮಾತಾಡಬೇಡ. ಕಮಲಾದೇವಿ ನಿನ್ನ ಮನೆಯವರ ಹಾಗೆ ನೋಡೋದು ಬಿಟ್ಟು ಬಿಡ್ತಾರೆ, ನಿನ್ನ ಜೊತೆ ಟೂ ಬಿಡ್ತಾರೆ, ಮತ್ತೆ ಚಿತೆಯಲ್ಲಿ ಸಾಯ್ಬೇಕಾದ ನಾನು ಚಿಂತೆಯಲ್ಲಿ ಸಾಯ್ತೀನಿ ಎಂದು ದೊಡ್ಡ ಡ್ರಾಮಾ ಶುರು ಮಾಡಿತ್ತು. ಆದರೆ ಅದು ಡ್ರಾಮಾ ಅನ್ನಿಸ್ಲಿಲ್ಲ ಸಿರಿಗೆ. ಅಜ್ಜಿ ಯಾಕಿಷ್ಟು ಕೋಪ ಮಾಡ್ಕೊಳ್ತೀರಾ, ಅದಕ್ಕೆ ಇಷ್ಟು ದೊಡ್ಡ ಮಾತು ಯಾಕೆ ಎಂದಳು. ಅದೆಲ್ಲ ಬಿಡೆ, ಈ ಮುದುಡಿರೋ ಮುದುಕಿ ಮಾತು ಮೀರಿ ಸೀರೆ ಹಾಕದೆ ಮಾತು ಬಿಡ್ತೀಯೋ, ಮುದ್ದಾಗಿ ಸೀರೆ ಉಟ್ಟಿ ಈ ಮುದುಕಿಗೆ ಮರಿ ಮೊಮ್ಮಗುನ ದಯಪಾಲಿಸ್ತೀಯೋ ಅಷ್ಟು ಹೇಳು ಎಂದು ಕೇಳಲು ಮೊಮ್ಮಗು ಪದ ಕೇಳಿ ಏನು ಮರಿ ಮೊಮ್ಮಗುನ ಎಂದು ಅಚ್ಚರಿಯಿಂದ ಕೇಳಿದ್ಲು. ಅಜ್ಜಿ ಬಾಯಲ್ಲಿ ಮರಿ ಮೊಮ್ಮಗು ಪದ ಕೇಳಿ ವಿಚಿತ್ರವಾಗಿ ನೋಡ್ತಿದ್ದ ಸಿರಿಗೆ, ಅಂದ್ರೆ ಅವರು ಆರೋಗ್ಯವಾಗಿದ್ರೆ ನಮ್ಮ ವೀರುಗೆ ಮದುವೆ ಆಗುತ್ತೆ, ಆಗ ಅವನ ಮಗುನ ನೋಡಬಹುದು ಅಂತ ದಬಾಯಿಸಿದಳು ವರ್ಷ. ಹೌದು ಹೌದು ಎಂದು ಅಜ್ಜಿ ಕೂಡ ತಲೆ ಆಡಿಸಿತು. ಅಜ್ಜಿ ವರ್ಷ ಇಬ್ಬರ ಮಾತುಗಳು ವಿಚಿತ್ರ ಅನ್ಸಿದ್ರು ಏನೊಂದು ಪ್ರಶ್ನಿಸದೆ, ಆಯಿತು ಸೀರೆ ಹಾಕ್ತೀನಿ ಅಜ್ಜಿ, ಆದರೆ ಪೂಜೆ ಆದಮೇಲೆ ಆ ಬಟ್ಟೆ ನಾನು ಮನೆಗೆ ತಗೊಂಡು ಹೋಗಲ್ಲ, ಮನೇಲಿ ಅಪ್ಪ ಬೈತಾರೆ, ಅದನ್ನು ಇಲ್ಲೇ ಒಗೆದು ಒಣ ಹಾಕಿ ಹೋಗ್ತೀನಿ ಸರಿನಾ ಎಂದಳು. ಅವಳಿಗೆ ಭಯ, ಈಗಾಗಲೇ ಹೊಸ ಬಟ್ಟೆಗಳನ್ನು ನೋಡಿ ಅವರ ಅಪ್ಪ ತಪ್ಪು ತಿಳಿದಾರಲ್ವಾ, ಅದಕ್ಕೆ. ಆಯಿತು ಏನೋ ಮಾಡು, ನೋಡೋರು ನೋಡಿದ್ರೆ ಸಾಕು ಎಂದು ನಕ್ಕರು ಅಜ್ಜಿ. ಯಾರು ನೋಡಬೇಕು ಎನ್ನುವಂತೆ ತನ್ನಲ್ಲೇ ಹೇಳ್ಕೊಂಡ್ರು ಎದುರಿಗೇನು ಕೇಳದೆ ಪರಿ ರೂಮಿಗೆ ಹೋಗಿ ತಾನಾಕಿ ಬಂದಿದ್ದ ಚೂಡಿದಾರ್ ತೆರೆದು ಅಜ್ಜಿ ಆಯ್ಕೆ ಮಾಡಿದ್ದ ಕೆಂಪು ಬಣ್ಣದ ಬಂಗಾರದಂಚಿನ ರೇಷ್ಮೆ ಸೀರೆ ಉಟ್ಟಳು. ಸಿರಿ ಬಂದ ಕೂಡಲೇ ಗಣೇಶನಿಗೆ ಮಲ್ಲೆ ಹೂವಿನಿಂದ ಹಾರ ಮಾಡಬೇಕು ಅಂತ ಹೇಳು, ಹೂ ಕೀಳೋಕೆ ಕಳುಹಿಸು, ಆ ಕಟ್ಟೆ ಮೇಲೆ ಬೆಳೆದಿದ್ಯಲ್ಲ ಮಲ್ಲೆ ಹೂವು ಅದನ್ನೇ ಕೀಳ್ಸು ಎಂದಿತ್ತು ಅಜ್ಜಿ. ಅಯ್ಯೋ ಅಜ್ಜಿ, ಸೀರೆ ಹಾಕಿ ಏಣಿ ಹತ್ತಿ ಕಟ್ಟೆ ಮೇಲೆ ಹೋಗಿ ಹೂ ಕೀಳೋದು ಕಷ್ಟ ಅಜ್ಜಿ ಎಂದು ವರ್ಷ ಮುಗ್ಧತೆಯಿಂದ ಆಲೋಚಿಸಿ ಹೇಳಿದಾಗ, ಯೋ ಲೇ ದಟ್ಟಿ, ಅವಳು ಬೀಳಲಿ ಅಂತಾನೆ ಕಳಿಸ್ತಾ ಇರೋದು ಎಂದಿತ್ತು ಅಜ್ಜಿ. ಅಯ್ಯೋ ಪಾಪ ಅಲ್ವಾ ಅಜ್ಜಿ, ನಮ್ಮ ಮನೆಗೆ ಹೆಲ್ಪ್ ಮಾಡೋಕೆ ಬಂದು ಮೈ ಕೈ ಮುರ್ಕೊಂಡ್ರೆ ಮೊದಲೇ ಮುದ್ದಾಗಿದ್ದಾಳೆ, ಏನಾದರೂ ಆದರೆ ಅವಳು ಲಂಕಾಧಿಪತಿ ನಮ್ಮನ್ನ ಸುಮ್ಮನೆ ಬಿಡ್ತಾನಾ ಎಂದು ಚಿಂತೆ ಮಾಡ್ತಾ ವರ್ಷ ಹೇಳುವಾಗ, ಅಬ್ಬಾ, ಬುದ್ಧಿ ಇದೆಯೇನೆ ಮಾರಾಯ್ತಿ ಅಂದ್ರೆ ಹಾಗಂದ್ರೆ ಏನು ಅಂತೀಯಲ್ಲೇ, ದಡ್ಡಿ ದಡ್ಡಿ ಎಂದು ಹಣೆ ಚಚ್ಕೊಂಡವರು ಹೀರೋಯಿನ್ ಬೀಳೋದು ಹೀರೋ ಹಿಡಿಯೋದು ಸಿನಿಮಾಗಳಲ್ಲಿ ನೋಡಿಲ್ವೇನೆ, ಹೋಗ್ಲಿ ದಿನ ಸಾಯೋರಿಗೆ ಅಳೋರು ಯಾರು ಅಂತ ಬರೋ ಸೀರಿಯಲ್ಗಳಲ್ಲೂ ನೋಡಿಲ್ವೇನೆ ಎಂದು ಕೇಳಿದಾಗ ಟ್ಯೂಬ್ಲೈಟ್ ರೀತಿ ಹೊಳೆಯುವ ಕಣ್ಣುಗಳು ಬಿಟ್ಟ ವರ್ಷ, ಅಂದ್ರೆ ರಾಜ ಹೋಗಿ ಕ್ಯಾಚ್ ಹಿಡಿತಾನೆ, ಸೂಪರ್ ಅಜ್ಜಿ ನೀವು ಎಂದು ಅಜ್ಜಿಗೆ ಹೈಫೈ ನೀಡಿದ್ಲು. ಹಾಗೆ ಎದುರಿಗೆ ಬಂದಿದ್ದ ಸಿರಿನ ನೋಡಿ ಅಜ್ಜಿ ದೃಷ್ಟಿ ತೆರೆದು ವರ್ಷ ಕಣ್ಣಲ್ಲಿದ್ದ ಕಾಡಿಗೆ ತೆರೆದು ಸಿರಿಗೆ ದೃಷ್ಟಿ ಬೊಟ್ಟಿಟ್ರು. ಅವಳ ಹಾಲು ಬಿಳುಪಿನ ಬಣ್ಣಕ್ಕೆ ಕೆಂಪು ಸೀರೆ ಹೇಳಿ ಮಾಡಿಸಿದ ಹಾಗಿತ್ತು. ಬಂಗಾರದ ಗುಣವಿರುವ ಹೆಣ್ಣಿಗೆ ಬಂಗಾರದಂಚಿನ ಸೀರೆ ಮತ್ತಷ್ಟು ಮೆರುಗು ನೀಡಿತ್ತು. ಆದರೆ ಕೊರಳು ಖಾಲಿ ಇದ್ದ ಕಾರಣ ಅಜ್ಜಿ ತಮ್ಮ ಕೊರಳಿಂದ ಒಂದು ಮಣಿಹಾರ ತೆರೆದು ಅವಳ ಕೊರಳಿಗಾಕಿ ಈಗ ಪರ್ಫೆಕ್ಟ್ ಎಂದಿತ್ತು. ಅವರ ಮಾತು ನಿರಾಕರಿಸದೆ ಧರಿಸಿ thanks ಅಜ್ಜಿ ಎಂದಿದ್ಲು. ಮನಸ್ಸಲ್ಲಿ ಇದನ್ನು ಆಮೇಲೆ ಕೊಟ್ಟು ಹೋಗಬೇಕು ಅಂದ್ಕೊಂಡ್ಲು. ಸರಿ ಹೋಗಿ ಮಲ್ಲೆ ಹೂ ಕಿತ್ತು ತಾ, ಗಣೇಶನಿಗೆ ಅದೇ ಹಾಕಬೇಕು ನಾನು ಎಂದು ಹಠ ಮಾಡಿದಾಗ ಸೀರೆಯಲ್ಲಿ ಹೇಗೆ ಎಂದ್ಕೊಂಡ್ರು ದೂಸ್ರಾ ಮಾತಾಡದೆ ಹೋದ್ಲು. ಅಜ್ಜಿ ಸಿರಿ ಮತ್ತೆ ವಿರಾಜ್ ಮಧ್ಯೆ ಇರುವ ಅಂತರ ಕಡಿಮೆ ಮಾಡೋಕೆ ಏನೇನೋ ಆಲೋಚನೆ ಮಾಡ್ತಾ ಬೇಕೆಂದೇ ನೈವೇದ್ಯಕ್ಕೆ ಒಬ್ಬಟ್ಟು ಮಾಡುವುದಾಗಿ ಹೇಳಿತ್ತು. ಇದೇನಜ್ಜಿ, ನಾವು ಕಡುಬು ಮಾಡ್ಬೋದಿತ್ತಲ್ವಾ ಎಂದು ವರ್ಷ ಕೇಳಲು, ಅಯ್ಯೋ ಲೇ ದಡ್ಡಿ, ಒಂದ್ ಕಡೆ ಕೂತು ಕಡುಬು ಮಾಡಿದ್ರೆ ಲಂಕಾಧಿಪತಿ ಮಂಡೋದ್ರಿ ಒಂದಾಗಲ್ವೇ? ಅದೇ ಒಂದ್ ಪ್ರೀತಿಸಿರೋ ಹುಡುಗ ಸೊಂಟಕ್ಕೆ ಸೆರಗು ಸಿಕ್ಕಿಸ್ಕೊಂಡು ಎರಡು ಕೈ ಬಿಸಿಯಾಗುವಂತೆ ಹೋಳಿಗೆ ಮಾಡ್ತಿರೋ ತನ್ನವಳನ್ನ ನೋಡಿದ್ರೆ ಒಂದೇನು ಹನ್ನೊಂದು ಮಾಡ್ತಾನೆ ಎಂದದ್ದು ಕೇಳಿ ವರ್ಷ ನಾಚುವಂತೆ ಮಾಡಿತ್ತು. ಹೋಗಿ ಅಜ್ಜಿ, ನಮ್ಮವ್ರೇನಾದರೂ ನೋಡಿದ್ರೆ ಅವರು ಸೇರಿ ಹೋಳಿಗೆ ಮಾಡ್ತಾರೆ, ಈಗಿದೆಲ್ಲ ಬೇಕಾ ಎಂದು ನುಡಿದಾಗ ಅವಳ ತಲೆಗೆ ಮೊಟಕುವ ಅಜ್ಜಿ, ಆಸೆ ನೋಡು, ಇಲ್ಲಿ ಒಬ್ಬಟ್ಟು ಸುಡೋದು ತಾವಲ್ಲ ಸಿರಿ, ಆ ಸೀನ್ ಬರಬೇಕಾಗಿರೋದು ನಿಮ್ಮ ಮಧ್ಯೆ ಅಲ್ಲ, ಸಿರಿ ಮತ್ತವಳ ಹುಡುಗನ ಮಧ್ಯೆ, ರೆಡಿ ಮಾಡ್ಕೋ ಎಲ್ಲ ಎಂದಿತು. ಅಜ್ಜಿ, ನೀವು ಸಖತ್ತು ಫಾಸ್ಟ್ ಇದ್ದೀರಾ, ಅಜ್ಜ ನಿಮ್ಮಷ್ಟೇ ಫಾಸ್ಟ್ ಇದ್ರಾ ಎಂದು ಕೇಳಿದಾಗ ತುಂಬ ನಾಚುವ ಅಜ್ಜಿ, ಅಯ್ಯೋ ಅದು ಯಾಕೆ ಕೇಳ್ತೀಯಾ, ಅವರು ನನಗಿಂತ ಫಾಸ್ಟ್ ಇದ್ರು. ನಾನು ಅನ್ನ ಮಾಡೋಕೆ ಬಸಿಯುವಾಗ ಅವ್ರ ಕೈಗಳು ನನ್ನ ಕೈ ಜೊತೆಗೆ ಇರೋದು ಗೊತ್ತಾ ಎಂದು ತಮ್ಮ ಫ್ಲ್ಯಾಶ್ ಬ್ಯಾಕ್ಗೆ ಹೋಗೋ ಮುಂಚೆಯೇ ಬೇಳೆ ಬೆಂದು ಕುಕ್ಕರ್ ಕೂಗಿ ವಾಸ್ತವಕ್ಕೆ ಬಂದಿತ್ತು ಅಜ್ಜಿ. ಸರಿ ಅದೆಲ್ಲ ಬಿಡು ಎಂದು ಹೊರಟ ಅಜ್ಜಿ ಪೂಜೆಗೆ ರೆಡಿ ಮಾಡ್ಕೊಳ್ತಿತ್ತು. ಪರಿ ಕೂಡ ಅತ್ತಿಗೆಗೆ ಸಣ್ಣ ಪುಟ್ಟ ಸಹಾಯ ಮಾಡ್ತಿದ್ಲು.
ನಿನ್ನೆ ಅಮ್ಮನ ಮುಂದೆ ಬಾಯಿ ತೆರೆಯದೆ ಇದ್ದ ಕಾರಣ ವರ್ಷ ವರುಣ್ ಜೊತೆಗೆ ಮುನಿಸ್ಕೊಂಡಿದ್ಲು. ಅದೇ ಬೇಸರದಲ್ಲಿ ಕಾರಣ ತಿಳಿಯದ ವರುಣ್ ಮನೆ ಬಾಗಿಲಿಗೆ ತೋರಣ ಹಾಕೋ ಕೆಲಸದಲ್ಲಿದ್ದ. ಇತ್ತ ವಿರಾಜ್ ಅವನ ಮಂಡೋದರಿಗಾಗಿ ಎಲ್ಲೆಡೆ ಹುಡುಕಾಡ್ತಿದ್ದ. ನಿನ್ನೆ ರಾತ್ರಿ ವಿರಾಜ್ ವಿಚಾರದಲ್ಲಿ ವರುಣ್ ಎಲ್ಲೆಡೆ ನೋಡಿ ಬಂದು, ಗ್ರಾನಿ ಮಂಡೋ I mean ಸಿರಿ ಬಂದ್ರಾ ಎಂದು ಮೆತ್ತಗೆ ಬಾಯಿ ಬಿಡಿಸಿಕೊಳ್ಳಲು ನೋಡಿದ ವಿರಾಜ್. ಅಜ್ಜಿ ತುಂಬಾ ಬುದ್ಧಿವಂತೆ. ಇನ್ನೂ ಇಲ್ಲ ಎಂದಿತ್ತು. ಬಂದಂಗೆ ಆರಾಧ್ಯ ಕಿರುಚ್ತಿದ್ಲು ಎಂದ. ಅವನ ಕಿವಿ ಅದೆಷ್ಟು ಚುರುಕಿದೆ ಅಂದ್ಕೊಂಡ ಅಜ್ಜಿ ಇಲ್ವೋ ಎಂದು ಗದರಿತು. ಹಾಗೆ ಅವನನ್ನ ಅಡಿಯಿಂದ ಮುಡಿವರೆಗೂ ಗಮನಿಸಿತು. ಲಕ್ಷಣವಾಗಿ ತುಂಬು ತೋಳಿನ ಪೂಜಾ ಕುರ್ತಿಯಲ್ಲಿ ಒಳ್ಳೆ ಹೀರೋ ರೀತಿಯೇ ಇದ್ದ. ಮದ್ವೆ ಗಂಡಿನ ಹಾಗೆ ಕಾಣಿಸ್ತಿದ್ಯಲ್ಲೋ, ನಂದೇ ದೃಷ್ಟಿ ಬೀಳುತ್ತೆ ಎಂದು ದೃಷ್ಟಿ ತೆರೆಯಿತು. ಅಜ್ಜಿ, ಸಿರಿಯವರು ಇವತ್ತು ಬರಲ್ವಾ? ಮೆತ್ತಗೆ ಅಜ್ಜಿ ಮೇಲೆ ಕೈ ಹಾಕಿ ಕೇಳಿದ. ಏನೋ ಗೊತ್ತಿಲ್ವೋ, ಅವಳ ಬಳಿ ಮೊಬೈಲ್ ಇಲ್ವಲ್ಲ ಎಂದಿತ್ತು. ಮೊಮ್ಮಗನ ಚಡಪಡಿಕೆ ಚೆನ್ನಾಗೇ ಅರ್ಥವಾಗಿತ್ತು ಅಜ್ಜಿಗೆ. ಥೂ, ಅದು ನಾನೇ ಹಾಳು ಮಾಡಿತ್ತು ಎಂದುಕೊಂಡವನು, ಸರಿ ಕೆಲಸ ಇದೆ, ರೂಮಲ್ಲಿರ್ತೀನಿ ಎಂದು ಹೋಗ್ಬೇಕು. ಎಲ್ರೂ ಬ್ಯುಸಿ ಇದ್ದಾರೆ, ಹೊರಗಡೆ ಸೋಮನ್ ಬಳಿ ಹೂ ಕೀಳೋಕೆ ಹೇಳಿದ್ದೀನಿ, ಕಿತ್ತಿದ್ರೆ ತಾ ಹೋಗು ಎಂದಿತ್ತು. ನಾನು ಹೋಗಲ್ಲ ಗ್ರಾನಿ, ಮರದಿಂದ ಹೂ ಕೀಳೋರಿಗೆ ಹೂ ತರೋಕೆ ಬಾರ್ವಂತ, ಕೆಲ್ಸದವ್ರಿದ್ದಾರೆ ತರ್ತಾರೆ ಬಿಡು ಎಂದ. ಬಾಯಿ ಮುಚ್ಕೊಂಡು ನೀನೇ ಅವ್ರ ಕೈಯಿಂದ ಹೂ ತಗೊಂಡ್ ಬಾ ಹೋಗು ಎಂದು ಗದರಿತು ಅಜ್ಜಿ. ತನ್ನ ಸ್ವೀಟ್ ಅಜ್ಜಿ ಮಾತನ್ನ ಮೀರ್ತಾನ? ನನ್ ಕರ್ಮ ಎಂದುಕೊಂಡವ ಬೈಕೊಂಡೇ ಹೊರಗಡೆ ಬಂದಿದ್ದ. ಆದ್ರೆ ಹೂ ಪಡೆಯಲು ಬಂದವನು ಅಲ್ಲಿದ್ದ ಹೂವಂತ ಹೆಣ್ಣನ್ನು ನೋಡಿ ಕಣ್ಣಗಲಿಸಿದ. ಅವನ ಹಿಂದೆಯೇ ಮೆತ್ತಗೆ ಅಜ್ಜಿ ಹಾಗೂ ವರ್ಷ ಇಬ್ಬರೂ ಬಂದಿದ್ರು. ಏನಾಗುತ್ತೆ ಎಂದು ನೋಡೋ ಕುತೂಹಲ ಇಬ್ಬರಿಗೂ ಇತ್ತು. ಹಾಗೆ ಮರ ಮರೆಯಲ್ಲಿ ನಿಂತು ನೋಡಲು ಶುರು ಮಾಡಿದ್ರು. ಯಾರೋ ಇರ್ತಾರೆ ಎಂದ್ಕೊಂಡಿದ್ದ. ಆದ್ರೆ ಅವನ ಮಂಡೋದರಿ ರೇಷ್ಮೆ ಸೀರೆಯಲ್ಲಿ ಅವನ ತಲೆಯನ್ನು ಸಂಪೂರ್ಣವಾಗಿ ಕೆಡಿಸುವಂತೆ ತಯಾರಾಗಿ ಹೂ ಕೀಳ್ತಿದ್ಲು. ಈಗೀಗ ಯಾವ ಹೆಣ್ಣನ್ನು ನೋಡಿದರೂ ಯಾವ ಭಯಕ್ಕೆ ಬಾರದ ಹಾಗೆ ಸುಮ್ಮನಿರುವಂತೆ ಮಾಡಿದ್ದ ಅವಳ ಸೌಂದರ್ಯವನ್ನು ಕಂಡು ಮತ್ತೊಮ್ಮೆ ಮನಸೋತಿದ್ದ ವಿರಾಜ್. ಅವನು ಬಂದಿದ್ದು ಗೊತ್ತಿಲ್ಲ ಹುಡುಗಿಗೆ. ತನ್ಪಾಡಿಗೆ ಸೊಂಟಕ್ಕೆ ಸೆರಗು ಸಿಗಿಸ್ಕೊಂಡು ಹೂ ಕೀಳ್ತಿದ್ಲು. ಆದ್ರೆ ಹೂ ಕೀಳಲು ಆಕೆ ಕೈ ಮೇಲೆ ಮಾಡಿದಾಗ ಕಾಣುವ ತೆಳ್ಳಗಿನ ನಡುವು ನಮ್ಮ ಹುಡುಗನ ತಲೆ ಕೆಡಿಸ್ತಿತ್ತು. ಮುಟ್ಟದೆ ಮುದ್ದಾಡೋದು ಕಷ್ಟವಾಗಿತ್ತು ಅವನಿಗೆ. ಹಾಗಂತ ಹತ್ರ ಹೋಗಿ ಮುದ್ದಾಡಿದ್ರೆ ಈ ಬಾರಿ ಕೈ ಪೂಜೆ ಖಂಡಿತ ಎನ್ನುವ ಭಯವಿತ್ತು ಜೊತೆಗೆ. ಈಗಾಗ್ಲೇ ಅವಳು ಆ ರೀತಿಯ ಹೆಣ್ಣಲ್ಲ ಅಂತ ಎಚ್ಚರಿಸಿದ್ದಾಳಲ್ಲ, ಅದಕ್ಕೆ ತಾನೇ ಆರ್ಡರ್ ಮಾಡಿ ತರಿಸಿರುವ ಊಟವನ್ನು ತಿನ್ನೋ ಪರ್ಮಿಷನ್ ಸಿಗದ ರೋಗಿಯಂತೆ ನೋಡ್ತಾ ನಿಂತಿದ್ದ. ಆಕೆ ಜೊತೆಗಿದ್ದ ಕೆಲಸದವಳು ಅಲ್ಲಿಲ್ಲ ಈಗ. ಅದು ಅವಳಿಗೆ ಗೊತ್ತಿಲ್ಲ. ಅಜ್ಜಿ ಅದಾಗ್ಲೇ ಕೆಲಸದವಳನ್ನು ದೂರದಿಂದ ಎಚ್ಚರಿಸಿ ಓಡಿಸಿತ್ತು. ಹೂ ಕಿತ್ತು ತಗೊಳ್ಳಿ ಅಕ್ಕ ಎಂದು ಹೂ ಕೊಡಲು ಇತ್ತ ನೋಡಿದವಳು ಅಲ್ಲೇ ನಿಂತಿದ್ದ ವಿರಾಜ್ ಮುಖ ಕಂಡು ಒಂದು ಕ್ಷಣ ಗಾಬರಿಯಾಗಿ ಹೆದರಿ ಕಟ್ಟೆ ಮೇಲಿಂದ ಜಾರಿದ್ಲು. ಬೀಳುವವಳನ್ನು ತನ್ನ ಮೈಮೇಲೆ ಎಳೆದುಕೊಂಡು ಬಿದ್ದು ಬಿಟ್ಟಿದ್ದ ಲಂಕಾಧಿಪತಿ. ಆದರೆ ಬಿದ್ದ ಹುಡುಗಿ ಬಟ್ಟಿ ಸಮೇತ ಅವನ ಕಿಸ್ ಅವನಿಗೆ ವಾಪಸ್ ಕೊಟ್ಟಿದ್ಲು. ಬಿದ್ದಿದ್ದ ಜೋಡಿಗೆ ಶುಭವಾಗಲಿ ಎನ್ನುವ ಹಾಗೆ ಅವಳೇ ಕಿತ್ತಿದ ಹೂಗಳ ಅಭಿಷೇಕವಾಗಿತ್ತು ಅವ್ರ ಮೇಲೆ. ಬೀಳುವಾಗ ಗೊತ್ತಾಗದೆ ಅವಳ ತುಟಿ ಅವನ ತುಟಿ ಸೇರಿತಷ್ಟೇ. ಅಚಾನಕ್ಕಾಗಿ ಅವಳ ಅದರದ ಸವಿ ಸವಿದವನ ತುಟಿಗೆ ಜೇನು ಸವಿದ ಸಂಭ್ರಮ. ದೂರದಲ್ಲಿದ್ದ ಅಜ್ಜಿಗೆ ನಾಚಿಕೆಯೋ ನಾಚಿಕೆ. ಪಕ್ಕದಲ್ಲಿದ್ದ ವರ್ಷ ಬಳಿ, ನಂಗೆ ಇವ್ರ ತಾತ ನೆನ್ಪಾಗ್ತಾ ಇದ್ದಾರೆ ಕಣೆ ಎಂದು ನುಡಿತಿತ್ತು. ಅವರು ನನಗೆ ಕೊಟ್ಟಿದ್ದ ಮೊದಲ ಮುತ್ತು ನೆನಪಿಗೆ ಬರ್ತಿದೆ ಎಂದು ಅವಳ ಭುಜಕ್ಕೆ ತಲೆಯಾಕಿ ನಾಚುತ್ತಾ ನುಡಿದಿತ್ತು. ಆದರೆ ಕ್ಷಣ ಮಾತ್ರದಲ್ಲಿ ಎಚ್ಚೆತ್ತ ಸಿರಿ ತಕ್ಷಣ ಅವನಿಂದ ಮೇಲೆದ್ದು ಮುಜುಗರ ತೋರಿದ್ಲು. ಮೊದಲಿಂದಲೂ ಎಷ್ಟೋ ಬಾರಿ ಅವಳ ಮುತ್ತಿಗೆ ಹಂಬಲಿಸಿದ್ದ, ಹಾಗೋ ಹೀಗೋ ಪುಟ್ಟದಾಗಿ ಮುತ್ತು ಕೊಟ್ಟಿದ್ದ. ಆದರೆ ಅವಳ ತುಟಿ ಅವನ ಅದರ ಸೇರಿದ್ದು ಅವನ ಆಸೆಗಳಿಗೆ ರೆಕ್ಕೆ ಬರಿಸಿದ ಖುಷಿಯಾಗಿತ್ತವನಿಗೆ. ಆಕೆ ಗಾಬರಿಯಲ್ಲಿ ಎಲ್ಲ ಹೂಗಳನ್ನು ನೆಲದ ಪಾಲು ಮಾಡಿಬಿಟ್ಟೆನಲ್ಲ, ಅಜ್ಜಿ ಕೇಳಿದ್ರೆ ಎಂದು ಆಲೋಚಿಸುತ್ತಾ ನಿಂತಿರುವಾಗ, ಮಂಡೋದ್ರಿ, ನಾನು ಸೀರಿಯಸ್ ಆಗಿ ನಿನ್ನ ಹತ್ರ ಮಾತಾಡಬೇಕು ಎಂದು ಹತ್ರ ಹೆಜ್ಜೆ ಹಾಕಿದ್ದ ವಿರಾಜ್. ಅವನ ಪಾದ ನೋಡಿ ಮತ್ತಷ್ಟು ಗಾಬರಿಯಾಗುವ ಸಿರಿ ಹಿಂದಕ್ಕೆ ಹೆಜ್ಜೆ ಇಟ್ಟಾಗ ಅವಳ ಕೈ ಹಿಡಿದೆಳೆದುಕೊಂಡವ, ಮಂಡೋದ್ರಿ, ನಾನು ನಿನ್ನ ಹತ್ರ ಮಾತಾಡಬೇಕು, ನನ್ನ ಈ ರೀತಿ ಅವಾಯ್ಡ್ ಮಾಡೋದ್ರಲ್ಲಿ ಏನೂ ಎಲ್ಲ ಸರಿ ಹೋಗಲ್ಲ, we should talk ಎಂದ. ಆದರೆ ಅವಳಿಗೆ ನಿಜವಾಗ್ಲೂ ಅವನ ಬಳಿ ಏನೊಂದು ಮಾತಾಡುವ ಧೈರ್ಯ ಇರಲಿಲ್ಲ. ಈಗಾಗಲೇ ಅವಳ ಹೃದಯ ಎಲ್ಲರಿಂದ ನೋವು ಅನುಭವಿಸಿ ಸುಸ್ತಾಗಿತ್ತು. ಅದಲ್ಲದೆ ಹುಡುಗಿ ಸರಿಯಾಗಿ ತಿಂದು ಎರಡು ದಿವಸವೇ ಆಗಿತ್ತು, ಸುಸ್ತು ಬೇರೆ, ಬಿಡಿಸಿಕೊಳ್ಳಲು ಒದ್ದಾಡ್ತಿದ್ಲು. ಯಾಕಿಷ್ಟು ಓವರ್ ಆಕ್ಟಿಂಗ್ ಮಾಡ್ತಿದ್ಯಾ? ಯಾರ ಮುಂದೆನೂ ತಲೆ ತಗ್ಗಿಸಿದವನಲ್ಲ ಯುವರಾಜ್ ಸಿಂಹಾದ್ರಿ, ಯಾರಿಗಾಗಿನೂ ಹುಡುಕಿ ಬಂದವನು ಅಲ್ಲ ಈ ಲಂಕಾಧಿಪತಿ ಅಂತ ನೆನಪಿರ್ಲಿ. ಆದ್ರೆ ಏನೋ ಪಾಪ ಅಂತ ನಿನ್ನ ಹತ್ರ ಬಂದ್ರೆ ಓವರ್ ಆಕ್ಟಿಂಗ್ ಮಾಡ್ತಿದ್ಯಲ್ಲ ಎಂದು ಒರಟಾಗಿ ಅವಳ ತೋಳಿಡಿದು ಕೇಳಿದ. ನನಗೆ ನಿಮ್ಮ ಬಳಿ ಯಾವ ಮಾತಾಡಲು ಇಷ್ಟ ಇಲ್ಲ, ಕೈ ಬಿಡಿ, ಯಾರಾದ್ರೂ ನೋಡಿದ್ರೆ ತಪ್ಪಾಗಿ ತಿಳ್ಕೊಳ್ತಾರೆ ಎಂದವಳ ಮುಖ ಅವನ ಮುಖ ನೋಡ್ತಾನೆ ಇಲ್ಲ. ಅವನಿಗೆ ಅವಳ ಬಾಯಿಂದ ವಿರಾಜ್ ಸರ್ ಎಂದು ಕೇಳುವ ಬಯಕೆ, ಅವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ತವಕ. ಆದ್ರೆ ಅವಳು ಸ್ಪಂದಿಸ್ತಿಲ್ಲ. ನನ್ನ ನೋಡ್ಕೊಂಡು ಮಾತಾಡೆ ಎಂದ. ಆದ್ರೆ ನೋಡದೆ ಪ್ಲೀಸ್ ಬಿಡಿ ನನ್ನ, ಯಾರಾದ್ರೂ ನೋಡಿದ್ರೆ ನನಗೆ ಅವಮಾನ, ಬಿಡಿ ಎಂದಳು. ಆದ್ರೂ ಬಿಡದೆ ಅವಳ ನಡು ಬಳಸಿ, ಸರ್ ಅನ್ನು ಬಿಡ್ತೀನಿ, ನನ್ನ ನೋಡ್ಕೊಂಡು ಮಾತಾಡು ಬಿಡ್ತೀನಿ, ನಿನ್ ಬಾಯಿಂದ ವಿರಾಜ್ ಸರ್ ಅಂತ ಕೇಳಬೇಕು ಕಣೆ. ವೈಟ್ ಮ್ಯಾಜಿಕ್ ಮಾಡಿದ್ಯೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ಯೋ ಟೋಟಲಿ ಆ ವಿರಾಜ್ ಸರ್ ಅನ್ನೋ ನಿನ್ನ ವಾಯ್ಸ್ ಕೇಳದೆ ಇರೋಕ್ಕಾಗ್ತಿಲ್ಲ ಎಂದ. ಆಕೆ ಧ್ವನಿ ಏರಿಸದೆ, ಪೂಜೆ ಇದೆ ಮನೆಯಲ್ಲಿ, ಇದೆಲ್ಲ ತಪ್ಪು, ಅಜ್ಜಿ ನೋಡಿದ್ರೆ ಬೈತಾರೆ, ಮತ್ತೆ ನನ್ನಿಂದ ಇನ್ನೂ ನೆಮ್ಮದಿ ಹಾಳಾಗುತ್ತೆ, ಪ್ಲೀಸ್ ಬಿಡಿ ಎಂದು ಕೇಳುವಾಗ, ಕಿಸ್ ಮಾಡಿದ್ಯಲ್ಲ ಚಿನ್ನ, ಅದು ತಪ್ಪಲ್ವಾ ಪೂಜೆಗೆ?
ಹಿಂಗೆ ಹಿಡ್ಕೊಳ್ಳೋದು ಮಾತ್ರ ತಪ್ಪಂತ ನಿನ್ನ ದೇವರಿಗೆ? ಹಾಗಂತ ಯಾವ ಭಗವಂತ ಹೇಳಿದಾನೆ ಬಂಗಾರಿ? ಹೇಳು ಹೇಳು ಮಂಡು ಎಂದು ಅವಳ ಗಲ್ಲವಿಡಿದು ಸಿಹಿಯಾಗಿ ಕೇಳುವಾಗ ಅವನ ಸಿಹಿ ಸ್ವರಕ್ಕೆ ಸಿಹಿ ಸ್ಪರ್ಶಕ್ಕೆ ಸೋತಂತೆ ಮುಖ ಮಾಡಿದ್ಲು. ಅಜ್ಜಿ ತಮ್ಮ ಪ್ಲಾನ್ ವರ್ಕ್ ಆಗ್ತಾ ಇದೆ ಎನ್ನುವ ಮುನ್ನವೇ ಗಿರಿಜಾ, ಸಿರಿ ಮಗಳೇ ಇದೇನು ಹೂವೆಲ್ಲ ಬೀಳಿಸ್ಕೊಂಡು ಎಂದು ಬಂದಿದ್ಲು. ಅವಳ ಆಗಮನದಿಂದ ತಾನಂದುಕೊಂಡಿದ್ದು ಮಾತಾಡಲಾಗದೆ ಸಿರಿನ ಕೋಪದಲ್ಲೇ ದೂರ ತಳ್ಳಿ ಅಲ್ಲಿಂದ ಹೋಗಿದ್ದ ವಿರಾಜ್. ಆತ ಹೋದ ನಂತರ ಸಿರಿ ಬಳಿ ಬಂದು, ಕಾಲ್ ಜಾರಿದ್ಯಾ, ಹೋಗ್ಲಿ ಬಿಡು, ನಾನು ಕ್ಲೀನ್ ಮಾಡಿಸ್ತೀನಿ, ನೀನು ಒಳಗಡೆ ಹೋಗು ಎಂದರು ಗಿರಿಜಾ. ಆಕೆ ಏನೂ ಮಾತಾಡದೆ ಆಯ್ತು ಎಂದು ತಲೆಯಾಡಿಸಿ ಹೋದಳು. ವಿರಾಜ್ ಮತ್ತು ಸಿರಿ ಮಧ್ಯೆ ಮಾತುಕತೆ ನಡೆಯಲಿ ಅಂತ ಅಜ್ಜಿ ಪ್ಲಾನ್ ಮಾಡಿದ್ದ ಪ್ಲಾನ್ ಎ ಕೇವಲ ಮುತ್ತಿನಲ್ಲೇ ಕೊನೆಯಾಗಿತ್ತು. ಏನಜ್ಜಿ ಇದು, ಇಬ್ರು ಮಾತಾಡೋ ಮುಂಚೆನೆ ಹೀಗಾಯ್ತು ಎಂದು ವರ್ಷ ಕೇಳಲು, ಪ್ಲಾನ್ ಬಿ ಇದೆ ಬಾರೆ ಎಂದು ಕರ್ಕೊಂಡು ಒಳ ನಡೆಯಿತು ಅಜ್ಜಿ. ಹೋಮಕ್ಕೆ ಪುರೋಹಿತರು ಬಂದು ಪೂಜೆ ಶುರು ಮಾಡಿದ್ರು. ಗಿರಿಜಾ, ಧೀರೇಂದ್ರ, ವರ್ಷ, ವರುಣ್ ಹೋಮಕ್ಕೆ ಕೂತಾಗಿತ್ತು. ವರ್ಷ ಮೊಗದಲ್ಲಿ ವರುಣ್ ಜೊತೆಗಿರುತ್ತಿದ್ದ ಸಲುಗೆ ಕಾಣಿಸ್ಲಿಲ್ಲ. ಹಾಗೆ ಪರಿ ಅಜ್ಜಿ ಮತ್ತು ಪುಟಾಣಿ ಒಂದೆಡೆ ಕೂತಿದ್ದಾಗ ಸಿರಿ ಪಕ್ಕ ಬಂದು ನಿಂತನು ವಿರಾಜ್. ಆತ ಪಕ್ಕ ಬಂದಿದ್ದು ನೋಡಿ ಕೊಂಚ ದೂರ ಸರಿಯುತ್ತಿದ್ದವಳ ಕೈ ಹಿಡಿದನು. ಎಲ್ಲರೂ ಹೋಮದ ಕಡೆ ಗಮನ ಹರಿಸುವಾಗ ಅವರಿಗೆ ತನ್ನಿಂದ ತೊಂದರೆಯಾಗಬಾರದೆಂದು ಮೆತ್ತಗೆ ಕೈ ಬಿಡಿಸಿಕೊಳ್ಳಲು ನಿಂತಲ್ಲೇ ಒದ್ದಾಡುತ್ತಿದ್ಲು. ಮೆತ್ತಗೆ ಅವಳ ಕಿವಿ ಬಳಿ ಬಾಗಿ, ನಾನು ನಿನ್ ಜೊತೆ ಮಾತಾಡಬೇಕು, ಈಗಲೇ ನಡಿ ಎಂದ. ಕೈ ಬಿಡಿಸಿಕೊಳ್ಳೋ ಸಾಹಸ ಮುಂದುವರಿಸಿದವಳ ಬಳಿ ಮತ್ತೆ ಬಾಗಿ, ಮಾತಾಡಿಲ್ಲ ಅಂದ್ರೆ ನಾನು ನಿನ್ನ ಕೈ ಬಿಡಲ್ಲ ಮಂಡೋದ್ರಿ, ಅರ್ಥ ಮಾಡ್ಕೊ, ತಲೆ ಕೆಟ್ರೆ ಇಲ್ಲಿಂದ ಹೊತ್ಕೊಂಡು ಹೋಗ್ತೀನಿ ಎಂದು ಪಿಸುಗುಟ್ಟಿದ. ಅವಳಿಗೆ ಯಾರೇನ್ ಅನ್ಕೊಳ್ತಾರೋ ಅನ್ನೋ ಹೆದರಿಕೆ ಆವರಿಸಿತು. ನಿಮ್ ಕೈ ಮುಗಿತೀನಿ, ಬಿಟ್ಬಿಡಿ, ಹೋಮ ನಡೀತಿದೆ, ಅರ್ಥ ಮಾಡ್ಕೊಳ್ಳಿ ಮೆತ್ತಗೆ ಹೇಳುತ್ತಾ ಸುತ್ತೆಲ್ಲ ನೋಡುವಾಗ ಅವಳ ಕೈ ಬಿಟ್ಟು ಅವಳ ಗಲ್ಲ ಮೇಲೆತ್ತಿದವನು, you don't have choice ಬಂಗಾರಿ ಎಂದ. ಅವನ ನೋಟದಲ್ಲಿ ಕೆಲ ಕ್ಷಣ ನೋಡ್ತಾ ನಿಂತಳು. ಇಬ್ಬರ ಮಧ್ಯೆ ಇನ್ನೇನು ಮಾತು ಮುಂದುವರಿಯುವ ಮುನ್ನವೇ ಸಿರಿ, ಒಳಗಡೆ ಗಂಧದ ತಟ್ಟೆ ಇದೆ, ತಗೊಂಡ್ ಬಾರಮ್ಮ ಎನ್ನುವ ಗಿರಿಜಾ ಧ್ವನಿ ಮತ್ತವರ ಮಧ್ಯೆ ಅಡ್ಡಗಾಲಾಗಿತ್ತು. ಆಯ್ತಮ್ಮ ಎಂದು ಅವನ ಕೈ ಬಿಡಿಸ್ಕೊಂಡು ಹೋದವಳು ಗಂಧ ತಂದು ಮತ್ತೆ ತಾನಿದ್ದ ಜಾಗಕ್ಕೆ ಹೋಗುವಾಗ, ಸಿರಿ ನೀನು ಇಲ್ಲೇ ಕೂತ್ಕೋ ಎಂದು ಅವಳನ್ನ ಅಲ್ಲೇ ಪರಿ ಪಕ್ಕ ಕೂರಲು ಹೇಳಿದ್ರು ಗಿರಿಜಾ. ಅಜ್ಜಿಗೆ ಕೋಪ ಬಂತು. ಆದ್ರೂ ಗಿರಿಜಾ ಮಾಡೋದನ್ನ ವಿರೋಧ ಪಡಿಸೋಕೆ ಕಾರಣ ಇರಲಿಲ್ಲ. ಮೊಮ್ಮಗ ಮಂಡೋದ್ರಿ ಜೊತೆಗೆ ಮಾತಾಡಲು ಮತ್ತೆ ಮಿಸ್ ಆಯ್ತು ಅಂತ ಬೇಸರ ಮಾಡ್ಕೊಂಡ್ರು. ಸಿರಿ ಅವಳ ಅಕ್ಕನ ಮಗನ ಹೆಂಡತಿಯಾಗೋಳು, ಅದಕ್ಕೆ ಅವಳನ್ನ ಎಲ್ಲದರಲ್ಲೂ ಮುಂದೆ ಬಿಡ್ತಿದ್ದಾಳೆ ಅನ್ಕೊಂಡ್ರು ಧೀರೇಂದ್ರ. ಪೂಜೆ ಮಾಡಿ ಆರತಿ ತಟ್ಟೆ ಎಲ್ಲರಿಗೂ ತೋರುತ್ತಾ ವಿರಾಜ್ ಬಳಿ ಬಂದ ಸಿರಿನ ದುರುಗುಟ್ಟಿ, ನಂಗೆ ಬೇಕಿರೋದು ಈ ಫೈರ್ ಅಲ್ಲ, ಈ ಪೇರಿ ಎಂದು ಸುರಿ ಅಲ್ಲಿಂದ ಹೊರಟ. ಮಗನ ಕೋಪ ಅತಿರೇಕಕ್ಕೇರಿದೆ ಎಂದು ಧೀರೇಂದ್ರ ಮತ್ತೆ ಬೇಸರ ಪಡುತ್ತಾ ತಮ್ಮ ಕೆಲಸದ ಕಡೆ ಹೋದರು. ಮುಂದೆ ಪ್ರತಿ ಹಂತದಲ್ಲೂ ಅವರಿಬ್ಬರ ನಡುವೆ ಮನಬಿಚ್ಚಿ ಮಾತಾಡುವ ಸಂದರ್ಭಕ್ಕೆ ಗಿರಿಜಾರವರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಡ್ಡವಾಗಿದ್ರು. ಅವರನ್ನು ಮೀರಿ ಅಜ್ಜಿ ತನ್ನ ಮೊಮ್ಮಗನ ಮನವೊಲಿಸಿ ಲಂಕಾಧಿಪತಿ ಕ್ಷಮೆ ಕೇಳುವಂತೆ ಮಾಡ್ತಾರ ಮುಂದಿನ ಸಂಚಿಕೆಯಲ್ಲಿ.
ಏನಮ್ಮ ಸಿರಿ, ಮದುವೆ ಆಗ್ತಿರೋ ಹೆಣ್ಣು ಚೂರು ಹುಷಾರಾಗಿರ್ಬೇಕು ತಾನೆ? ಎಂಗೇಜ್ಮೆಂಟ್ ಹತ್ರ ಇಟ್ಕೊಂಡು ಏನಮ್ಮ ಇದು? ಇನ್ಮೇಲೆ ಟೈಮ್ ಸರಿಯಾಗಿ ತಿನ್ನು, ಆರೋಗ್ಯ ನೋಡ್ಕೊ ಎಂದು ಗಿರಿಜಾ ಹೇಳುವಾಗ ಸಿರಿಗೆ ತನ್ನ ಕೈಯಾರೆ ತಿನ್ನಿಸುತ್ತಿದ್ದ ವಿರಾಜ್ ಮುಖದಲ್ಲಿ ಕೋಪ ಉಕ್ಕುತ್ತಿತ್ತು. ಅಕ್ಕ ನಿನ್ನ ನಾಳೆ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕಂತೆ, ಭಾವಿ ಸೊಸೆ ಮೇಲೆ ಭಾರಿ ಪ್ರೀತಿ ಅವರಿಗೆ, ಏನ್ ಮಾಡೋಣ, ರೆಡಿ ಇರು ಎಂದರು. ಅವನ ಕೈಯಲ್ಲಿದ್ದ ತಿಂಡಿಯ ತಟ್ಟೆ ತಟ್ಟನೆ ನೆಲ ಸೇರಿತ್ತು. ಆಗಿಂದ ಕೋಪದಲ್ಲಿದ್ದವನ ನೋಟ ಈಗ ಇನ್ನಷ್ಟು ಬಿಗಿಯಾಯಿತು. ಸಿಗುವ, thank you.
Share, comment ಮಾಡೋದು ಮರೆಯದಿರಿ.